Hi friends, welcome back to Chin's Kitchen. ನಾನಿವಾಗ ಜಾಮೂನ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡಿರಿ, ಚೆನ್ನಾಗಿ ಬರುತ್ತೆ ಜಾಮೂನು. ಇದೇ ಥರನೇ ಮಾಡ್ತೀನಿ ನಾನು ಯಾವಾಗ ಮಾಡಿದ್ರು. ನಮ್ಮ ಮನೇಲಿ ಇದೇ ಥರನೇ ಇಷ್ಟಪಡ್ತಾರೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್, ಕಮೆಂಟ್, ಶೇರ್ ಮಾಡಿ. ಇವಾಗ ಒಂದು ಬಾಣಲಿಗೆ 2 ಬೌಲಷ್ಟು ಸಕ್ಕರೆ ಹಾಕೋತೀನಿ. ಸಕ್ಕರೆ ಪಾಕ ಮಾಡ್ಕೊಳ್ಳೋಣ ಇವಾಗ. ಇದಕ್ಕೆ 2 ಬೌಲಷ್ಟು ನೀರು ಹಾಕೋತೀನಿ. ನಿಮಗೆ ಪಾಕ ಜಾಸ್ತಿ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ, ಇನ್ನೊಂದು ಸ್ವಲ್ಪ ಸಕ್ಕರೆನೂ ಹಾಕಿ. ನಾನು ಆ ಕಡೆ ಜಾಸ್ತಿ ವೇಸ್ಟ್ ಆಗೋಗುತ್ತೆ, ಅದನ್ನು ತಿನ್ನೋದಿಲ್ಲ ನಮ್ಮ ಮನೇಲಿ ಯಾರು, ಅದಕ್ಕೆ ನಾನು ಜಾಸ್ತಿ ಪಾಕ ಮಾಡೋದಿಲ್ಲ. ಇನ್ನೊಂದು ಸ್ವಲ್ಪ ಬೇಕಿದ್ರೆ ಇನ್ನೊಂದು ಅರ್ಧ ಬಟ್ಲು ಸಕ್ಕರೆ ಹಾಕ್ಕೊಂಡು ಇನ್ನೊಂದು ಅರ್ಧ ಬಟ್ಲು ನೀರನ್ನು ಸೇರಿಸ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಕರಗಬೇಕು, ಸಕ್ಕರೆ ಎಲ್ಲ ಕರಗ್ಬಿಟ್ಟು ನೀರಾಗುತ್ತೆ. ಅಷ್ಟರಲ್ಲೇ ನಾವು ಜಾಮೂನು ಉಂಡೆಗಳನ್ನ ರೆಡಿ ಮಾಡ್ಕೊಂಬಿಡೋಣ. ನಾನು MTRದು ಒಂದು ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಹಾಲು ತೊಗೊಂಡಿದ್ದೀನಿ, ಒಂದು ಅರ್ಧ ಗ್ಲಾಸಲ್ಲಿ ಹಾಲು ತೊಗೊಂಡಿದ್ದೀನಿ. ಈಗ ಚೆನ್ನಾಗಿ ಕೈಯಾಡ್ಬಿಟ್ಟು ಗಂಟುಗಳು ಇರ್ತಾವಲ್ವ, ಅದೆಲ್ಲ ಚೆನ್ನಾಗಿ ಹೋಗಬೇಕು. ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ಹಾಲು ತೊಗೊಂಡಿದ್ನಲ್ವ, ಅದನ್ನು ಇದಕ್ಕೆ ಸೇರಿಸ್ಕೊಂಡು ಫಸ್ಟ್ ಕಲಿಸ್ಕೊಳ್ಳೋಣ. ನೀಟಾಗಿ ಕಲಿಸ್ಕೊಳ್ಳೋಣ. ಕಲಸೋದಂದರೆ ನೀವು ಚಪಾತಿ ಹದದಲ್ಲಿ ಆ ಥರ ಕಲಿಸ್ಕೋಬೇಡಿ, ಸುಮ್ಮನೆ ಈ ಬೆರಳಲ್ಲಿ ಕಲಿಸ್ಕೋಬೇಕು, ಚೆನ್ನಾಗಿ ಬರುತ್ತೆ ಜಾಮೂನ್. ಇಲ್ಲ ನೀನು ಆ ಚಪಾತಿ ಹಿಟ್ಟು ಥರ ಕಲಿಸ್ಕೊಂಡ್ರೆ ಚಪಾತಿ ಗಟ್ಟಿಯಾಗ್ಬಿಡ್ತಾವೆ ಉಂಡೆಗಳು, ಪಾಕ ಎಲ್ಲ ಹೀರ್ಕೊಳ್ಳಲ್ಲ ನೀಟಾಗಿ. ನೋಡಿರಿ, ಅವು ಐದು ಬೆರಳಲ್ಲೇ ಕಲಿಸ್ಬೇಕು ನಾವು ಹಿಟ್ಟನ್ನ. ನೀವು ಇನ್ನೂ ಮೆತ್ತಗೆ ಬೇಕಂದರೆ ಮೆತ್ತಗೆ ಕಲಿಸ್ಕೊಳ್ಳಿ, ನನಗೆ ಅಷ್ಟು ಮೆತ್ತಗೆ ಬೇಕಾಗಿಲ್ಲ, ನಮ್ಮ ಮನೇಲಿ ಡ್ರೈ ಥರನೇ ತಿಂತಾರೆ. ಇದಕ್ಕೊಂದು ಅರ್ಧ ಬಟ್ಲಷ್ಟು ಇವಾಗ ಎಷ್ಟು ತಗೊಂಡಿದ್ನೋ ಹಾಲು ಅಷ್ಟೇ ನೀರು ಹಾಕಿದ್ದೀನಿ. ನೋಡ್ಕೊಳ್ಳಿ, ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ನೋಡಿರಿ, ಇಷ್ಟು ಸ್ಮೂತಾಗಿ ಕಲಿಸ್ಬೇಕು ನಾವು ಹಿಟ್ಟನ್ನ. ಚೆನ್ನಾಗಿ ಬರುತ್ತೆ ಜಾಮೂನ್ ಮಾತ್ರ. ನೋಡಿರಿ, ಈ ಹದದಲ್ಲಿ ಕಲಿಸ್ಕೊಂಡಿದ್ದೀನಿ. ಅಷ್ಟು ಗಟ್ಟಿನೂ ಇಲ್ಲ, ಅಷ್ಟು ಮೆತ್ತಗೂ ಮಾಡಿಲ್ಲ ನಾನು. ಈ ಕಡೆ ಪಾಕ ನೋಡ್ಕೊಳ್ಳೋಣ ಹೇಗಾಗಿದೆ ಅಂತ. ಸ್ವಲ್ಪ ಕೈ ಆಡೋಣ. ನಾವು ಜಾಮೂನ್ ಮಾಡುವಾಗ ಜಾಮೂನಾರು ಬಿಸಿ ಇರಬೇಕು, ಇಲ್ಲ ಪಾಕ ಒಂದು ಎರಡರಲ್ಲಿ ಒಂದು ಬಿಸಿ ಇರಬೇಕು. ಎರಡು ಬಿಸಿ ಇದ್ದಾಗಲಿ ಮಾತ್ರ ಹಾಕ್ಬೇಡಿ, ಒಡೆದೋಗ್ಬಿಡ್ತವೆ ಜಾಮೂನುಗಳು. ಅದಕ್ಕೆ ನಾನು ಮುಂಚೆನೇ ಸ್ವಲ್ಪ ಮಾಡಿಟ್ಕೊಂಡಿದ್ದೀನಿ. ಪಾಕ ಮಾಡಿಟ್ಕೊಂಡ್ಬಿಟ್ರೆ ಈ ಕಡೆ ಜಾಮೂನ್ ಮಾಡಿಬಿಡೋಣ ಅಂತ ಅದನ್ನು ರೆಡಿ ಮಾಡಿ ಇಟ್ಕೊಂಡು ಸ್ವಲ್ಪ ಆರಿಬಿಟ್ರೆ ಇವು ಸ್ವಲ್ಪ ಬಿಸಿಯಾಗಿ ಕರೆದ ಮೇಲೆ ಹಾಕ್ಬಿಡೋಣ ಅಂತ. ನೋಡಿರಿ, ಈ ಹದದಲ್ಲಿ ನಿಮ್ಗೆ ದೊಡ್ಡದು ಬೇಕಿದ್ರೆ ದೊಡ್ಡದು ಮಾಡ್ಕೊಳ್ರಿ, ಚಿಕ್ಕದು ಬೇಕಿದ್ದರೆ ಚಿಕ್ಕದು ಮಾಡ್ಕೊಳ್ಳಿ. ಒಂದು 30 ಜಾಸ್ತಿನೇ ಆಗಿರ್ತವೆ ಅನ್ಕೋತೀನಿ, ನಾನು ಎಣ್ಸಿಲ್ಲ ಅವನ್ನ.
ನಮ್ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ ನಾನು ಮಾಡೋ ಜಾಮೂನ್ನ. ಇವಾಗ ಕರಿಯೋಕೆ ಇಟ್ಕೊಳ್ಳೋಣ, ಎಲ್ಲ ರೆಡಿಯಾಗಿದೆ. ಉರಿ ಮಾತ್ರ ಕಡಿಮೆನೇ ಇಟ್ಕೊಳ್ಳಿ ಯಾವಾಗಲೂ, ಅದು ಯಾಕಂದರೆ ಒಳಗಡೆ ಬೇಯಬೇಕಲ್ವ, ಲೋ ಫ್ಲೇಮಲ್ಲೇ ಇರಲಿ ಅದು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ. ನನಗೆ ಈ ವಿಡಿಯೋ ನೋಡ್ತಾ ಇದ್ದರೆ ಖುಷಿ ಆಗ್ತೈತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾವೆ. ಆ ಕಡೆ ಪಾಕ ರೆಡಿಯಾಗಿದೆ, ಸೈಡಲ್ಲಿ ಎತ್ತಿಕೊಂಬಿಟ್ಟಿದ್ದೀನಿ ಆರಲಿ ಅದು ಅಂತ. ನೋಡಿರಿ ಎಷ್ಟು ಚೆನ್ನಾಗಿ ನಿಧಾನಕ್ಕೇ ಮಾಡ್ಕೊಳ್ಳಿ. ಬೇಗ ಉರಿ ಇಟ್ಕೊಂಡು ಬೇಗ ಆಗುತ್ತೆ ಅಂತ ಮಾಡಿದ್ರಪ್ಪ ಅಂದರೆ ಅದು ಒಳಗಡೆ ಬೆಂದಿರಲ್ಲ ಚೆನ್ನಾಗಿ. ನೋಡಿರಿ ಎಷ್ಟು ನೀಟಾಗಿ ಹೆಂಗೆ ಕಾಣ್ತಾ ಇದ್ದಾವೆ ಅಂತ. ನಿಮ್ಗೆ ಇನ್ನೂ ಮೆತ್ತಗೆ ಬೇಕಂದರೆ ಹಿಟ್ಟು ಇನ್ನೊಂದು ಸ್ವಲ್ಪ ನೀರಾಗಿ ನಾದ್ಕೊಳ್ಳಿ, ಮೆತ್ತಗೆ ಬರುತ್ತೆ. ನಮ್ಮ ಮನೇಲಿ ಇದೇ ಥರನೇ ಇರಬೇಕು, ಇದೇ ಥರನೇ ಮಾಡ್ತೀನಿ ನಾನು. ನೋಡಿರಿ, ಇದು ಎರಡನೇ ಸತಿ ಹಾಕ್ತಾಯಿದ್ದೀನಿ. ಪಾಕ ರೆಡಿ ಮಾಡಿದ್ನಲ್ವ, ಅದಕ್ಕೊಂಚೂರು ಏಲಕ್ಕಿ ಪೌಡ್ರನ್ನ ಕುಟ್ಬಿಟ್ಟು ಅದಕ್ಕೆ ಹಾಕ್ಕೊಂಡೆ. ಇವಾಗ ಸ್ವಲ್ಪ ಆರಿತ್ತು ಪಾಕ, ಇದಕ್ಕೆ ಇದನ್ನು ಸ್ವಲ್ಪ ಬಿಸಿ ಅಂದರೆ ಎಲ್ಲ ಕರೆದ ಮೇಲೆ ಒಂದೇ ಸರಿಗೆ ಹಾಕ್ಕೊಂಬಿಡ್ತೀನಿ ಎಲ್ಲಾನು. ನಿಮಗೆ ಬೆಳಿಗ್ಗೆಗೆ ಬೇಕು ಅಂದರೆ ರಾತ್ರಿನೇ ಮಾಡಿಟ್ಕೊಳ್ರಿ, ಇಲ್ಲಾಂದರೆ ನಿಮಗೆ ರಾತ್ರಿಗೆ ಬೇಕು ಮಧ್ಯಾಹ್ನ ಒಂದು 2-3 ಅವರ್ ಆದರೂ ಅದನ್ನು ಒಂದು ಸ್ವಲ್ಪ ಅದು ಪಾಕ ಹೀರ್ಕೋಬೇಕದು ನೀಟಾಗಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಚೆನ್ನಾಗಿ ಬಂದಿದೆ. ಯಾವಾಗಲೂ ಇದೇ ಥರನೇ ಮಾಡ್ತೀನಿ ನಾನು. ನೋಡಿರಿ, ಬೌಲಲ್ಲಿ ಸರ್ವ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ. ಚೆನ್ನಾಗಿ ಬಂದಿತ್ತು ಪಾಕ, ಆದರೆ ಪಾಕ ಜಾಸ್ತಿ ಇಲ್ಲ ನಮ್ಮದು, ನಂದು ಡ್ರೈಯೇ ಇರುತ್ತೆ ಯಾವಾಗಲೂ. ನಮ್ಮ ಮನೇಲಿ ಪಾಕ ಯಾರೂ ತಿನ್ನಲ್ಲ, ಸುಮ್ಮನೆ ವೇಸ್ಟ್ ಆಗೋಗುತ್ತೆ. ನೋಡಿರಿ ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಂಡು ಹೇಗಿತ್ತಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ನೋಡಿರಿ ತೋರಿಸ್ತಾ ಇದ್ದೀನಿ ನಿಮ್ಗೆ ಯಾವ ಥರ ಬರ್ತಿದೆ ಅಂತ. ನೋಡಿ. Thank you, please support.